ಯಾವುದೇ ರೀತಿಯಲ್ಲಿ ಅನುಮಾನ, ಡೌಟ್ಸ್ ಏನು ಇರಬಾರ್ದು.
ಕುರುಬರಹಳ್ಳಿಯ
ಪಕ್ಷದಲ್ಲಿ ಹೆಂಗಿರುತ್ತೆ ನಾವು ನಿಮಗೆ ನಿಮ್ಮನ್ನು ಗೌರವವಾಗಿ ನಡ್ಸ್ಕೊಳ್ಳೋಂಥ ಜವಾಬ್ದಾರಿ ತಗೊಳ್ತೇವೆ.
मैं उनसे भाई
ನಿಮ್ಮ ಜೊತೆನಲ್ಲಿ ನಾವು ನೀವೆಲ್ಲ ಸರಿ ಚುನಾವಣೆ ಮಾಡೋಣ. ಇದು ಮಾಡಿ ಆಗಿದೆ ಅಂತೇನಿಲ್ಲ. ನಾವು ಈಗ ನೆಕ್ಸ್ಟ್ ಏನೇ ಬಂದ್ರು ನಾವು ನಾವು ಪಾಯಸ ಕೊಟ್ಟರು ಜೊತೆಯಲ್ಲೇ ಕುಡಿಯೋಣ, ತಿರುಪತಿ ಲಡ್ಡು ತಿಂದ್ರು ಜೊತೆಯಲ್ಲೇ ತಿನ್ನೋಣ, ವಿಷ ಕುಡಿದ್ರು ಜೊತೆಯಲ್ಲೇ ಕುಡಿಯೋಣ.
ಮೈ ಕೊಡಿ ಸ್ವಾಮಿ, ಮೈ ಕೊಡಿ ಸರ್.
ಆ ರೀತಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಮ್ಮ ಮಂಜು
ಪುಡಕ ಮಾತಾಡ್ಬಿಡ್ತಾನೆ.
ಅದು ತೆಗಿಬಾರ್ದು, ಹೂನಾರ ತೆಗಿಬಾರ್ದು. ನೀನು ನೀನು ಹೂನಾರ ತೆಗಿಬೇಡ, ನೀನು ಕರೆಸಿ ನಿಂಗೆ ಮುನಿಯಪ್ಪನವರ ನೇತೃತ್ವದಲ್ಲಿ, ಬೆಟ್ಟೇಶ್ವರ ಮುನಿಯಪ್ಪನವರ ನೇತೃತ್ವ ಅವ್ರ ಅಳಿಯನೇ, ಆದ್ದರಿಂದ
ಹರಿ ಹರಿ ಹಿಂದೆ ಬಾರಿ, ಹಿಂದೆ ಬಾರಿ, ಹಿಂದೆ ಬಾರಿ ಕಳ್ಸಿದ ಪಡ ಮೇಲೆ
ಸರಿ.
ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ನಮ್ಮೆಲ್ಲರ ಜೊತೆಗೆ ನೀವು ಬರ್ತಾ ಇದ್ದೀರಾ. ನಮ್ಗೆ ಇವತ್ತು ಒಳ್ಳೆ ಸಂತೋಷವಾದಂಥ ದಿವಸ. ನಾವು ಸಿದ್ಧಾಂತವಾಗಿ, ಪದ್ಧತಿಯಾಗಿ, ನ್ಯಾಯಯುತವಾಗಿ, ಗೌರವವಾಗಿ ನಿಮ್ಮ ಯಾವುದೇ ಒಂದು ಅಭಿವೃದ್ಧಿ ವಿಚಾರದಲ್ಲಿ, ನಿಮ್ಮ ಊರುಗಳು, ವಾರ್ಡ್ಗಳಲ್ಲಿ ಎಲ್ಲೇ ಆಗಲಿ ಅಭಿವೃದ್ಧಿ ವಿಚಾರಗಳಲ್ಲಿ ನಾನಾಗ್ಬೋದು, ನಜೀರ್ ಅಣ್ಣವರಾಗ್ಬೋದು, ಸುದರ್ಶನ್ ಸರ್ ಆಗ್ಬೋದು, ಅನಿಲ್ ಅಣ್ಣವ್ರು, ಸೋಮಣ್ಣವರಾಗ್ಬೋದು, ನಮ್ಮ ಬ್ಲಾಕ್ ಅಧ್ಯಕ್ಷರಾಗ್ಬೋದು, ಕೃಷ್ಣ ಬೈರೇಗೌಡರಾಗ್ಬೋದು, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಅಭಿವೃದ್ಧಿ ನೀವು ಹೇಳಿದ್ದನ್ನ ಕೆಲಸ ಮಾಡುವಂಥ ಜವಾಬ್ದಾರಿ ನಮ್ದು. ಕೆಲವರು ಹೇಳ್ತಾರೆ ಅಭಿವೃದ್ಧಿ ವಿಚಾರಗಳಲ್ಲಿ ಒಂದು ನೂ ಒಂದು ಹತ್ತು ಹೇಳಿದ್ರೆ ಒಂದು ಐದನ್ನ ಮಾಡಿದ್ರೆ ಸರಿಯಪ್ಪ ಅಂತ ಹೇಳ್ತಾರೆ. ನಾವು ಹತ್ತು ಹೇಳಿದ್ರೆ ಹತ್ತು ಮಾಡೋ ಶಕ್ತಿ ನಮ್ಮಲ್ಲಿದೆ, ಮಾಡೇ ಮಾಡ್ತೀವಿ. ಆದ್ರಿಂದ ನಿಮ್ಗೆ ಗೌರವವಾಗಿ ನಾವು ಇವತ್ತು ಸ್ವಾಗತ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಸಂತೋಷ ನಿಮ್ಗೆ. ಇಲ್ಲ, ಅದು ನಮ್ಗೆ ಪ್ರೀತಿ ಜಾಸ್ತಿ, ಡೆವಲಪ್ಮೆಂಟ್ಗೋಸ್ಕರ ಇದೀವಿ ನಾವೆಲ್ಲ ಅಂತ ಪ್ರೀತಿ ಜಾಸ್ತಿ. ಮಾಡೋಣ, ಡೆವಲಪ್ಮೆಂಟ್ ಮಾಡೋಣ, ಅದೇ ನಮ್ಗೆ ಬೇಕಾಗಿರೋದು.
ಕಳ್ಸಿ ಬಾಣ.
ಸ್ವಲ್ಪ ಸೈಡ್ಗೆ. ನಾವು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನೀವು ಸೇರ್ತಾ ಇದ್ದೀರಾ, ತುಂಬಾ ಸಂತೋಷ. ನಾವು ತುಂಬಾ ಪ್ರೀತಿಯಿಂದ ಇಷ್ಟಪಟ್ಟು ನಿಮ್ಮನ್ನ ಕರ್ಕೊಳ್ತಾ ಇದ್ದೀವಿ. ಅಂದ್ರೆ ಕಷ್ಟಪಟ್ಟು ನಾವು ಕರ್ಕೊಳ್ತಾ ಇಲ್ಲ, ಇಷ್ಟಪಟ್ಟು ಕರ್ಕೊಳ್ತಾ ಇದ್ದೀವಿ. ಹೌದು, ಅದೇ ಅದೇ ನೀವು ಇಷ್ಟಪಟ್ಟು ನಮ್ಮ ಜೊತೆ ಬಂದಿದ್ದು, ನಾವು ಇಷ್ಟಪಟ್ಟು ನಿಮ್ಮ ಜೊತೆ ಬಂದಿದ್ದೀವಿ. ನಾವು ಗೌರವವಾಗಿ, ನ್ಯಾಯಯುತವಾಗಿ, ಸಂವಿಧಾನಬದ್ಧವಾಗಿ, ಪಕ್ಷದ ಸಿದ್ಧಾಂತಗಳ ಬದ್ಧವಾಗಿ ನಿಮ್ಮ ಯಾವುದೇ ಒಂದು ರೀತಿಯ ಪಬ್ಲಿಕ್ ಜನಗಳಿಗೋಸ್ಕರ ನೀವು ಬಂದಿರೋದು. ನನಗೇನೋ ಬೇಕು ಅಂತ ಆಸ್ತಿ ಬೇಕು ಅಂತ ಬಂದಿಲ್ಲ, ಇಲ್ಲ ನಮ್ಮ ಮನೆ ಬರ್ಕೊಡು ಅಂತ ಬಂದಿಲ್ಲ. ಪಬ್ಲಿಕ್ಕಿಗೆ ಏನಾದರೂ ಮಾಡಬೇಕು ಅಂತ ನಿಮ್ಮ ಆಸೆ ಪಟ್ಟಿದ್ದೀರಾ. ಖಂಡಿತವಾಗ್ಲೂ ನಾವು ನೀವು ಎಲ್ಲರೂ ಜೊತೆಗಿದ್ದು, ನಮ್ಮೆಲ್ಲರ ಜೊತೆಗಿದ್ದು ಪ್ರೀತಿಯಿಂದ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮ ಜೊತೆ ಇರ್ತೀವಿ. ಯಾವುದೇ ಕಷ್ಟ ಸುಖ ಬಂದ್ರು ನಾವೆಲ್ಲರೂ ಜೊತೆಗಿರೋಣ ಅಂತ ಹೇಳ್ತಾ ನಿಮ್ಮನ್ನ ಪ್ರೀತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ನಮ್ಮ ಜೊತೆಗೆ ಸ್ವಾಗತವನ್ನ ಮಾಡ್ತಾ ಇದೀವಿ.
ಹತ್ತಾರು
ಮತ್ತೆ ಗೌಡ್ರ ಗೌಡ್ರ
ನಮ್ಮ ಅಕ್ಷತೆಯಲ್ಲಿ ಹಾಗೂ ಕೊತ್ತೂರು ಮಂಜು ಅಣ್ಣವರ ಅಧ್ಯಕ್ಷತೆಯಲ್ಲಿ ಸೇರ್ಪಡೆಯಾಗಿ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಈಗ ಮುನಿರಾಜು ಮತ್ತು ಸಂಗಡಿಗರು, ಬೆಟ್ಟಸ್ಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮುನಿರಾಜು ಮತ್ತು ಸಂಗಡಿಗರು,
ನಾವು ನಾವು ಪಾಟೀಲ್
ಎ ಬ್ಲಾಕ್ನ ಮುಖಂಡಗಳಂತ ನವೀನ್ ರವರು, ಚಲಪತಿರವರು ಮುಂದೆ ಬರ್ಬೇಕು ದಯಮಾಡಿ.
ಅಣ್ಣ ಯಾವಾಗ ನಾಪತ್ತೆ ಸಿಂಗಲ್ ಕೃಷ್ಣಣ್ಣ
ಇಲ್ಲ ಇಲ್ಲ, ನಮ್ಮ ಪೊಲೀಸ್ ಚಲಪತಿ ಅವರು
ಬಂದವರು ಇಲ್ಲೆಲ್ಲ ಅವ್ರೆ. ಇದಾರೆ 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 ಸರ್.
ದೀಪ ಮುಂದೆ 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 ಬರ್ತಾರೆ. ನಮ್ಮ ಒಬಿಸಿ ತಾಲೂಕು ಘಟಕದ ಅಧ್ಯಕ್ಷರಾದಂಥ ದೀಪು ಅವರು ಮೊನ್ನೆ ಕಾನೂನು ಎಲ್ಲರೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅಣ್ಣ ಹಂಗೆ ಹಂಗೆ ಅಪ್ಪಿ ಓ ಬರ್ಗತ್
ಇದೀಗ ಕೊನೆಯದಾಗಿ ಶಾಸಕರ ನುಡಿಮುತ್ತುಗಳನ್ನ ಇಲ್ಲ ಇಲ್ಲ ಇಲ್ಲ, ಎಲ್ಲರೂ ದಯಮಾಡಿ ಯಾರು ಹೋಗ್ಬಾರ್ದು. ತುಂಗಾಯಿನವ್ರ ಮನೆ ಕಾಫಿ ಇದೆ, ಕಾಫಿ ತಿಂಡಿ ಇದೆ, ಅಲ್ಲಿ ಹೋಗೋಣ. ಶಾಸಕರ ಜೊತೆ ಶಾಸಕರ ಜೊತೆ ಹೋಗ್ಬೇಕು, ದಯಮಾಡಿ ಯಾರು ಹೋಗ್ಬಾರ್ದು. ಎಲ್ಲ ಕೂತ್ಕೊಳ್ರಪ್ಪ. ಏ ನಟರಾಜ್ ನಡೀರಿ.